ನಮ್ಮ ತಾಲೂಕಿನಲ್ಲಿ ಹೊಸದಾಗಿ ರಚನೆ ಆದಂಥ ಕಂದಾಯ ಗ್ರಾಮಗಳು ಮತ್ತು ಉಪಗ್ರಾಮಗಳಿಗೆ ಯಾರು ಸರಿಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ದಾಖಲೆ ಇಲ್ಲದೆ, ಮಾಲೀಕತ್ವ ಇಲ್ಲದೆ ವಾಸ ಮಾಡ್ತಿದ್ರು, ಅವರಿಗೆಲ್ಲ ಇವತ್ತು ಹಕ್ಕುಪತ್ರ, ಉಪನೋಂದಣಿ ಕಚೇರಿಯಲ್ಲಿ ನೋಂದಾದಂಥ ಮಾಲೀಕತ್ವದ ಕಾಗದ ಮತ್ತು ಈ ಸ್ವತ್ತು, ಈ ಎಲ್ಲ ದಾಖಲೆಗಳನ್ನು ಫಲಾನುಭವಿಗಳಿಗೆ ವಿತರಣೆ ಮಾಡುವುದರ ಮೂಲಕ ಒಂದು ಮಾಲೀಕತ್ವದ ಹಕ್ಕನ್ನು ಇವತ್ತು ಕೊಡ್ತಕ್ಕಂಥದ್ದು ಪ್ರಾರಂಭ ಮಾಡಿದ್ದೇವೆ. ನಮ್ಮ ತಾಲೂಕಿನಲ್ಲಿ ಸರಿಸುಮಾರು ಹದಿಮೂರು ಸಾವಿರದ ಆರುನೂರ ಇಪ್ಪತ್ತೆರಡು ಫಲಾನುಭವಿಗಳು ಒಂದು ಸರ್ವೆ ಪಟ್ಟಿಯಲ್ಲಿತ್ತು. ಅದು ಇನ್ನೂ ಹೆಚ್ಚಿಗೆ ಆಗ್ತಕ್ಕಂಥದ್ದು ಕೂಡ ಇವತ್ತು ಸರ್ವೆ ಕಾರ್ಯ ಕೈಗೊಂಡಾಗ ನಮಗೆ ಮಾಹಿತಿ ಬರ್ತಾ ಇದೆ. ಈಗಾಗಲೇ ಎಂಟು ಸಾವಿರದ ಏಳ್ನೂರ ಎಪ್ಪತ್ತೇಳು ಫಲಾನುಭವಿಗಳ ಸರ್ವೆ ಕಾರ್ಯ ಮುಗಿದು ಸರ್ಕಾರದ ಅನುಮೋದನೆಗಾಗಿ ಸಲ್ಲಿಸಲಾಗಿದೆ. ಬಹುಶಃ ಇನ್ನೂ ಒಂದು ತಿಂಗಳಲ್ಲಿ ಸಂಪೂರ್ಣ ಹದಿಮೂರು ಸಾವಿರದ ಆರುನೂರ ಇಪ್ಪತ್ತೆರಡಕ್ಕೆ ಅಧಿಕ ಫಲಾನುಭವಿಗಳಿಗೆ ಆಸ್ತಿಯ ಬೆಲೆ ಕನಿಷ್ಠ ಎಂಟರಿಂದ ಹತ್ತು ಲಕ್ಷ ಬೆಲೆ ಬಾಳುವ ಆಸ್ತಿ ಕರ್ನಾಟಕ ಸರ್ಕಾರ ಸಂಪೂರ್ಣವಾಗಿ ಉಚಿತವಾಗಿ ಅವರಿಗೆ ಮಾಲೀಕತ್ವವನ್ನು ಕೊಡ್ತಕ್ಕಂಥ ಕೆಲಸ ಇವತ್ತು ನಮ್ಮ ತಾಲೂಕಿನಲ್ಲಿ ಪ್ರಾರಂಭ ಆಗಿದೆ. ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸಚಿವರಿಗೆ ನಾನು ಈ ಸಂದರ್ಭದಲ್ಲಿ ನನ್ನ ಅಭಿನಂದನೆ ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಸರ್, ಈಗ ಮೊದಲನೇ ಹಂತದಲ್ಲಿ ಎಷ್ಟು ಫಲಾನುಭವಿಗಳಿಗೆ ಹಂಚಿಕೆ ಆಗಿದೆ ಸರ್?
ಈಗ ನಮಗೆ ಮೂರು ತಿಂಗಳ ಮುಂಚೆ ಬಂದಂಥ ಒಂದು ಸಾವಿರ ಫಲಾನುಭವಿಗಳ ಸಂಪೂರ್ಣ ಅನುಮೋದನೆಯನ್ನು ಈಗ ನಾವು ಕೊಡಕ್ಕೆ ಒಂದು ಸಾವಿರ ಈಗ ಪ್ರಾರಂಭ ಮಾಡಿದ್ದೇವೆ.
ಮೂರು ಸಾವಿರ, ಒಂದು ಸಾವಿರ.
ಇನ್ನು ಎಂಟು ಸಾವಿರದ ಏಳ್ನೂರ ಎಪ್ಪತ್ತೇಳು ಈಗ ರೆಡಿ ಇದಾವೆ. ಅದು ಪ್ರಿಲಿಮಿನರಿ ನೋಟಿಫಿಕೇಷನ್ ಆಗಿ ಫೈನಲ್ ನೋಟಿಫಿಕೇಷನ್ ಆಗಿ ಇವತ್ತು ಅಪ್ಲೋಡ್ ಆಗಿದ್ದಾವೆ. ಅನುಮತಿನಿ ಬಂದ ತಕ್ಷಣ ಅವನು ಕೂಡ ನಾವು ಹಂಚಿಕೆ ಮಾಡೋಕ್ಕೆ ನಮ್ಮ ಕಾರ್ಯವನ್ನು ಮುಂದುವರಿಸ್ತೀವಿ. ಒಟ್ಟಾರೆಯಾಗಿ ಈ ವರ್ಷ ಹಂತದೊಳಗೆ ಎಲ್ಲ ಹಂಚತಕ್ಕಂಥ ಕಾರ್ಯ ಮುಗಿಲಿದೆ.
ಸರ್, ನಾವು ನಮ್ಮವರು ಮಣ್ಣಿನ ಮಗ ಅನ್ನೋದ್ರ ಬಗ್ಗೆ ವೇದಿಕೆ ಮೇಲೆ ತಿರುಗೇಟನ್ನು ಕೊಟ್ರಿ.
ನಾನು ಮಾಧ್ಯಮದ ನಾನು ಮಾಧ್ಯಮದ ಮೂಲಕ ಹೇಳಬೇಕೇನೆಂದರೆ, ಕೇವಲ ಮಾತಿನಲ್ಲಿ ಮನೆ ಕಟ್ಟಕ್ಕಾಗೋದಿಲ್ಲ. ಜನರ ಸೇವೆ ಮಾಡುವ ಮೂಲಕ ಜನರನ್ನ ಮನವನ್ನು ಗೆಲ್ಲಬೇಕು. ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಹೇಳಿಕೆ ಅದರಲ್ಲಿ ಅರ್ಥ ಇಲ್ಲ ಅನ್ನುವಂಥ ರೀತಿಯ ಮತ್ತು ಪದೇ ಪದೇ ತಮ್ಮ ಭಾಷಣದಲ್ಲಿ ನನಗೆ ಬೆದರಿಸುವಂಥದ್ದು, ಅಂದರೆ ವಾತಾವರಣ ಹಿಂಗೆ ನಿರ್ಮಾಣ ಆಗಬೇಕು, ಶಾಸಕರನ್ನೇ ಚುನಾವಣೆ ನಿಲ್ಲಕ್ಕೆ ಹೆದರ್ಬೇಕು ಅಂತಕ್ಕಂಥ ಭಾಷಣವನ್ನು ಮಾಡ್ತಕ್ಕಂಥದ್ದು ನಾನು ಅದನ್ನು ಇವತ್ತು ವಿರೋಧ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಹೇಳಬೇಕಂದ್ರೆ ನಾನು ಹೇಳ್ತಕ್ಕಂಥ ಮನೋಭಾವನೆಯನ್ನು ಇಟ್ಕೊಂಡಿದ್ದಿಲ್ಲ. ಆದರೆ ನಮ್ಮ ನಾಯಕರೆಲ್ಲ ಇಲ್ಲ, ನೀವು ಉತ್ತರ ಕೊಡದೆ ಹೋದರೆ ಸುಮ್ಮನೆ ಹಿಂಗೆ ಮಾತಾಡ್ಕೊತ ಹೋಗ್ತಾರೆ ಅಂದಿದ್ದಕ್ಕೆ ಇವತ್ತು ಈ ವೇದಿಕೆ ಮೂಲಕ ಉತ್ತರನೂ ಕೊಟ್ಟಿದ್ದೀನಿ, ನಿಮ್ಮ ಮೂಲಕ ಅವ್ರ ಮನವಿನೂ ಸಲ್ಲಿಸ್ತೀನಿ. ಬನ್ನಿ, ನಮ್ಮ ಜನ ಭಾಳ ಕಷ್ಟದಲ್ಲಿದ್ದಾರೆ, ನಿಮ್ಮ ಪ್ರಭಾವ, ನಿಮ್ಮ ಶಕ್ತಿ ಈ ಜನರಿಗೆ ಸೇವೆ ಮಾಡುವಂಥ ರೀತಿಯಲ್ಲಿ ಮುಂದುವರಿಸಿ ನಿಮಗೂ ಕೂಡ ಅವಕಾಶ ಕೊಡ್ಬೋದು ಈ ಕ್ಷೇತ್ರದ ಜನ, ಹೇಳೋಕ್ಕಾಗಲ್ಲ. ಆದರೆ ಕೇವಲ ಈ ರೀತಿ ಕೆಲಸ ಮಾಡ್ತಕ್ಕಂಥವ್ರನ್ನ ಬೆದರಿಸುವಂಥ ತಂತ್ರವನ್ನು ಕೈ ಬಿಡಬೇಕು ಅನ್ನುವಂಥ ಒಂದು ಮನವಿ.
ಅಂದ್ರೆ ನೀವು ಇಲ್ಲಿಯವರು ಅಲ್ಲ, ಮಣ್ಣಿನ ಮಗ ನೀವು ಅಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ ಸರ್.
ಹೌದು, ಭಾಳ ಅರ್ಥಪೂರ್ಣವಾಗಿ ನಾನು ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ. ಯಾಕಂದರೆ ಇದು ನನ್ನ ಕಾರ್ಯಕ್ಷೇತ್ರ, ಇಲ್ಲಿ ಜನ ನನ್ನನ್ನು ದತ್ತಕ್ಕೆ ಪಡ್ಕೊಂಡಿದ್ದಾರೆ, ನನಗೆ ಶಕ್ತಿ ತುಂಬಿದ್ದಾರೆ, ನನಗೆ ಬೆಂಬಲ ಕೊಡ್ತಾ ಇದ್ದಾರೆ. ಸಾಧ್ಯದಷ್ಟು ಅವ್ರ ಋಣವನ್ನು ತೀರಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಇವರೇ ಮುಖ್ಯಮಂತ್ರಿಗಳ ಕಚೇರಿಯಲ್ಲೇ ಇದ್ರಲ್ಲ ಇವರು, ಮುಖ್ಯಮಂತ್ರಿ ಮುಖ್ಯಮಂತ್ರಿ ಮಕ್ಕಳ ಮಗ ಮಗನ ಬಲಗೈ ಬಂಟನಾಗಿದ್ದರು. ಅವ್ರ ಸರ್ಕಾರ ಇದ್ದಾಗ ಈ ಕಾಯ್ದೆ ಚಾಲಿ ಚಾಲನೆಯಲ್ಲಿ ಇತ್ತಲ್ಲ, ಎರಡು ಸಾವಿರದ ಹದಿನೇಳರಲ್ಲಿ ಈ ಕಾಯ್ ಕಾಯ್ದೆ ಆಗಿದೆ. ಅವರೇ ಬಂದು ಹಕ್ಕುಪತ್ರ ಕೊಡಬೇಕಾಗಿತ್ತು. ನಮ್ಮ ಊರು ಅಂತಕ್ಕಂಥ ಅಭಿಮಾನ ಇದ್ದರೆ, ನಮ್ಮ ಊರವರೆಲ್ಲ ನಮ್ಮವ್ರು ಅಂತಕ್ಕಂಥ ಅಭಿಮಾನ ಇದ್ದರೆ ಅವರೇ ಕೊಡ್ಬೋದಾಗಿತ್ತಲ್ಲ ಹಕ್ಕುಪತ್ರ, ಯಾಕೆ ಕೊಟ್ಟಿಲ್ಲ? ರೋಗಿಗಳು ಎಷ್ಟೋ ಪರದಾಡ್ತಾ ಇದ್ದಾರಲ್ಲ, ತಮ್ಮ ಪ್ರಭಾವ ಬೀರಿ ಯಾಕೆ ಆ ರೋಗಿಗಳ ಸೇವೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ? ಭ್ರಷ್ಟಾಚಾರ ಬಗ್ಗೆ ಮಾತನಾಡ್ತಾರೆ, ಮಾರಾಟ ಆದಂಥ ಶಾಸಕರ ಪರವಾಗಿ ನಿಲ್ತಾರೆ, ಏನು ಅರ್ಥ ಅನ್ನೋದನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳಬೇಕಾಗ್ತದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.